ಬಾ ಕ ಕ ಕ ಕ ಕ ಕ ಕ ಕ ಕ ಬಾ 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 ಕ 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 ಬಾ ಬಾ ಬಾ. ಯಾರ್ಗರಿ ಕೋಳಿಗಳು ಎಲ್ಲೋದಂಗೆ ಹೋದವಪ್ಪ. ಬಾ ಬಾ ಬಾ. ಅಯ್ಯೋ, ಕೂದಾಕು ಅಂದ್ರೆ ಆ ಕಾತ್ರಿ ಉಂಜವ ಬಿಟ್ಕೊಂಡ್ ಕೂತಿದ್ಯಲ್ಲ, ಯಾವಳಾರು ಮುರ್ಕೊಂಡ್ರೆ ಏನ್ ಮಾಡಿಲೆ? ಕೂದಾಕಾರ ಕೂದಾಕು ಎತ್ತಗೆ. ಅಯ್ಯೋ, ಗೌರಿ ಹಬ್ಬ ದೋಸ್ತರು ಕುಯ್ಕಳಕಾಯ್ತ ಸುಮ್ಕಿರು. ಆಗ ಬಾರಿ ಬಾಡಿಗೆ ಕಾಸಲ್ಲಿ ತಂದಿಯೇ. ಅಯ್ಯೋ, ಇನ್ನು ಒಂದೂವರೆ ತಿಂಗಳದೆ, ಅಲ್ಲಿ ಗಂಟ ಉಂಜ ಬಲ್ತ್ಕೊಳಕಿಲ್ವಾ? ಏನು ಹಾಕಿರೋ ದಪ್ಪ ಆಯ್ತು, ಸುಮ್ಕಿರು. ಕ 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 ಬಾ ಬಾ ಬಾ. ದಾರೆಯ ಕಟ್ಟಾಕು ಆತಗೆ. ಯಾವಳಾರು ಮುರ್ಗಿರ್ಕೊಂಡವಳು, ಆಮೇಲೆ ಯಾರೋ ಮುರ್ಕೊಂಡು ಕಂಡವ್ರ ಪರದದು ಕೌಚಾಕ್ ಮಗ. ನೀವ ಹಂಗೆ ಮಾಡ್ತೀನಿ ತಡೀಲಿ. ಕಟ್ಟಾಕ್ಬಿಟ್ಟು ಬೇಕಾದ್ರೆ ಮೇವ್ ಹಾಕೊಳಕಾಯ್ತದೆ. ಕಟ್ಟಾಕ್ಬಿಡ್ತೀನಿ ಅಲ್ವಾ? ಉಂಕತ್ ಅಷ್ಟು ಮಾಡವ, ಕಟ್ಟಾಕ್ಬಿಡು. ನಾನು ಮನೆ ತಗ ಇರ್ತೀನಿಲ್ಲ, ನೋಡ್ಕತೀನಿ ಅಂತೆ. ಅಲ್ಲ, ಕೀರ ಪರ ಹೊಡ್ದಾಕ್ಬಿಟ್ಟವು ಅಂದ್ಬಿಟ್ಟು ಕಣವ, ಇನ್ನೇನು ಇಲ್ಲ. ಕೀರ ಗೀರ ತಿನ್ಕೊಬಿಟ್ರೆ ಏನ್ ಮಾಡೋದು? ಅಯ್ಯೋ, ಯಾಕೆ ತಿನ್ಕೊಳೋದು? ಕಟ್ಟಾಕು. ನಾನು ಇಲ್ಲೇ ಇರ್ತೀನಿಲ್ಲ, ಎತ್ತಾಗ ಹೋಯ್ಕಿಲ್ಲ. ಮೇವ್ ಹಾಕೊಂಡು ನೋಡ್ಕತೀನಂತೆ. ಹಂಗೆ ಮಾಡ್ತೀನಿ ಸುಮ್ಕಿರು. ಒಳ್ಳೆ ಚೆನ್ನಾಗದೆ, ಯಾರು ಮುರ್ಗಿರ್ಕೊಬಿಟ್ಟರು. ಒಂಚೂರು ದಪ್ಪ ಅಲ್ಲಿ ಅಂತ. ಇನ್ನು ಸಿವು ದಪ್ಪ ಆದ್ರೆ ಗೌರಿ ಹಬ್ಬ ಹೊರ್ತೊಡ್ ಕುಯ್ಕೊಳದ. ಅಕ್ಕನ್ನು ಬರಕ್ಕೆ ಹೇಳ್ತೀನಿ ಬಾ ಅಂದ್ಬಿಟ್ಟು. ಹಂಗೆ ಮಾಡತ್ತಕ್ಕೆ ಬರ್ಲಿ ಅವಳುವೆ. ಅಷ್ಟು ಮಾಡು ಮತ್ತೆ. ಸಾಮ್ಗೆ ಹೊತ್ಕೊಂಡು ಮಾಡ್ಕೊಂಡು ಉಣ್ಣಕ್ಕಾಯ್ತದೆ. ಕೋಳಿ ಸಾರು, ನಾಡ್ಗೋಳಿ ಸಾರು ಚೆನ್ನಾಗಿರ್ತದೆ. ತಳಗೋಳಿ ಸಾರು ಹೊಸಿ ಚೆನ್ನಾಗದ ಸಾಮ್ಗೆಗೆ ಮಾಡ್ಕೊಳಕಾಯ್ತದೆ. ಗೌರಿ ಹಬ್ಬಕ್ಕೆ ನಿಮ್ಮ ತಮ್ಮ ಕರೆಯಕ್ಕೆ ಬಂದನ, ಹೆಂಗ ಕಾಣಲ್ಲವ? ಅಯ್ಯೋ, ಕರೆದ್ರೆ ಕರೀಲಿ, ಕರೀದಾರ ಇರ್ಲಿ ಸುಮ್ಕಿರವ. ನಿನ್ನೆ ಹೆಚ್ಚು ನೋಡ್ಕೊಳಕ್ಕಿಲ್ಲ, ನಾನು ಹೋಗ್ಬೇಕಾ? ನೀನೇ ಇಲ್ದೋದ್ಮೇಲೆ ನಾನು ಯಾಕೆ ಹೋಗನೆ? ನಾನು ಇಲ್ದರೇನು ಹೋಗ್ಬಿಟ್ಟು ಬವ್ವ. ಅಯ್ಯೋ, ನಾನು ಎಷ್ಟು ದಿವ್ಸ ಕಂಟಿದ್ದೆ ಮಗ ಇಲ್ದ ಹೋದಾಗ? ಅವ್ರ ತಾನು ಭಾವಿಸ್ಬೇಕಾಗಿರೋದು. ಇನ್ನು ಎಷ್ಟು ದಿವ್ಸ ಕಂಟಿದ್ದೆ ನಾನು? ನಿನ್ನ ತಮ್ಮನ್ನು ತಮ್ಮನೇ ಇರ್ತೀನಿ, ಇಷ್ಟೂರ ಮಾಡ್ಕೋಬೇಡ ನನ್ನಿಂದವ. ನಂದು ಏನಿದ್ದಿದ್ದೆಯಾ ಇದ್ದಿದ್ದೆಯಾ? ನೀವು ನೀವು ಚೆನ್ನಾಗಿರ್ರವ. ಅಯ್ಯೋ, ನಿನ್ಗೆ ಇಲ್ದೋದ್ ನನಗೆ ಯಾಕೆ? ಸುಮ್ ಕೂತ್ಕೋ. ಬಾ ಬಾ ಕ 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 ಬಾ ಬಾ. ಓ, ಅಲ್ಲಿ ಬೇಲಿ ಒಳಗದೆ ಕಣವೆ. ಕೂಗ್ನೆ ನಕ್ಕ ರಾಗಿ ಕಾಳು ಹಾಕ್ನೆ ಮಗ ಬರ್ತದೆ. ಬಾ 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 ಕ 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 ಕ. ಓಹೋ, ಏನ್ಲ ಶಿವಮ್ಮ, ಏನ್ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು? ಅಯ್ಯೋ, ಇಲ್ಲ ಕತ್ ಬಕ್ಕ, ಹೋಗ್ನಿಲ್ಲ ಕತ್ ಇವತ್ತು. ಏನ್ ಕೋಳಿ ಕೂಕತ್ತಿದ್ಯಲ್ಲ? ಅಯ್ಯೋ, ಕೋಳಿ ನೋಡಲ್ ಬೇರೆ ಒಳಗೆ ಸೇರ್ಕೊಬಿಟ್ಟು ಈಚೆಗೆ ಬರೋಲ್ದು ಕನಕ. ಯಾಟೆ ಉಂಜವ ಉಂಜ ಕೊಡ್ಲೆ ಒಂದು ಉಂಜವ. ಆ ಪಾಟಿ ಕೋಳಿ ಸಾಕ್ತಿಯೇ, ಒಂದ್ ಕೋಳಿ ಕೊಟ್ಟಿವಲ್ಲ ನೀನು? ಏ ಹ್ಞೂ, ಯಾ ಪಾಟಿದವಕ ಇರೋದು ಉಂಜ ಒಂದೇ. ಎಲ್ಲಾನು ಕೀರ ಹಿಡ್ದಾಕ್ಬಿಡ್ತು ಕನಕ. ಇಲ್ಲ, ಜಾಸ್ತಿ ಕೋಳಿಗಳಿದ್ದಾವ ನಮ್ಮನೆ. ಅಲ್ಲ, ಆ ಪಾಟಿ ಇದ್ವಲ್ಲ, ಆಗಿದ್ದು ಆ ಪಾಟಿ ಏನ್ ಮಾಡಿಯೇ? ಈಗಿಲ್ಲ ಕನಕ, ಎಲ್ಲನೂ ಕೀರ ಪರ ತಿಂದಾಕ್ಬಿಟ್ಟು. ಅಯ್ಯೋ, ಒಂದ್ ಕೋಳಿನೂ ಕೂದಿಲ್ಲ. ಅದಕ್ಕೆ ಹೂವ ಇದು ಕೂದಾಕು ಅಂತವಳೆ. ಇನ್ನು ಗೌರಿ ಹಬ್ಬದ ವರ್ಷದೊಡ್ಕೆ ಬಾ, ಕೋಳಿಗೆ ಬಾಡಿಗೆ ಕಾಸಿಲ್ವಲ್ಲ ಅಂದ್ಬಿಟ್ಟು ಅದನ್ನೇ ಬಿಟ್ಕೊಂಡಿವಿನಿ ಕನಕ ಕೋಳಿ ಗೌರಿ ಹಬ್ಬ ವರ್ಷದೊಡ್ಕೆ. ಅಲ್ಲ, ಯಾವಳಾರು ಮುರ್ಕೊಂಡ್ರೆ ಏನ್ ಮಾಡಿಲ್ಲ? ಅಕ್ಕೆ ಹಿಡ್ದು ಕಟ್ಟಾಕದ ಅಂದ್ಬಿಟ್ಟು ಕಟ್ಟಾಕು ಕತೆ ಹಗ್ಗವ ಬಿಟ್ಬಿಟ್ಟು ಉದ್ದಕ್ಕೆ ಕಟ್ಟಾಕು. ಕೋಳಿ ಕಳ್ಳಿ ಜಾಸ್ತಿ ಆಗ್ಬಿಟ್ಟಾರ ಕಣವ. ನಮ್ದು ಹಂಗೆ ಎರಡು ಹುಂಜವ ಆಗ್ಲೇ ಮುರ್ಕೊಂಡಿಲ್ವಾ? ಅದೇ ಯಾವಾಗ ಕೋಳಿ ಸಾಕಿದಕ್ಕ ನೀನು? ನೀನು ಕೋಳಿ ಸಾಕಿರೋದೇ ನೋಡಿಲ್ಲ. ಇತ್ಲಾಗ ಬಿಟ್ಕತೀನಿ ನಾನು ಕೋಳಿಗಳು, ಇತ್ತ ಬಿಡಕ್ಕಿಲ್ಲ ಕಲೆ. ಸರಿ, ಏನ್ ಸಮಾಚಾರ? ಅಯ್ಯೋ, ಏನು ಇಲ್ಲ, ಹೋಯ್ತಿದೆ, ಕೋಳಿ ಕೂಗ್ತಿದ್ದಲ್ಲ, ಅದಕ್ಕೆ ಯಾಕೆ ಹಂಗೆ ಕೂಕೊಂಡಾಳು ಅಂದ್ಬಿಟ್ಟು ಬಂದೆ. ಏನಿಲ್ಲ ಕತೆ, ಬಕ್ಕ ರೊಟ್ಟಿ ಹಾಕಿ ತಿನ್ನಡಿ. ಏನ್ ಖಾರ ಮಾಡಿದೀಯ? ಉಪ್ಪು ಹೆಸರು ಖಾರ. ಓಹ್, ಏನವ ಕಾಳಿ, ಏನ್ ಸಮಾಚಾರ? ಸುಮಾರಾಗಿ ಮಾಡ್ಕ ಹೋದಾಳ ಹೊಸ ಸೊಸೆ. ಅಯ್ಯೋ, ಇದರಮ್ಮ ಹಿಂಗಂತೀಯ? ಹೊಸ ಸೊಸೆ ಅವಳು, ಹಳೆ ಸೊಸೆನೆ ಕತೆ ಹೇಳು. ಅಲ್ಲ, ನಿನ್ ಮಗ ಈ ಬುದ್ಧಿ ಕಲಿಬೋದ? ಮತ್ ಮುಂದಾಗಿ ಮದ್ವೆ ಆಗಿದ್ರೆ ಯಾಕವ್ವ? ಯಾಕೆ ಬೆಣ್ ಕಟ್ಕೊಂಡ ಸೊಸಿಲುನ? ಇವಳು ಬಾಳ್ನು ಯಾಕೆ ಹಾಳು ಮಾಡ್ದ? ಅಯ್ಯೋ, ಇವಳನ್ನ ಅದೇ ಗತ್ಕೆಟ್ ಮುಂಡೆ ನಾವಾಗ ಹಿಂಸೆ ಮಾಡಿ ಮದುವೆ ಮಾಡ್ಬೇಕನಮ್ಮ. ನನ್ನ ಮಗ ಒಪ್ಪೇ ಇದ್ದಿತ್ತಿಲ್ಲ, ಆಗ್ಲೂ ಬೇಡ ಅಂದಿದ. ಅಯ್ಯೋ, ಅವಳ ಸುದ್ದಿ ಯಾಕೆ ಬಿಡು. ಈಗೇನು ಅವಳಿಗೆ ಹಾಳ್ಕೊಂಡಿದ್ದದ? ನನ್ನ ಮಗನ್ ಬಿಟ್ಟು ಇನ್ನೊಬ್ರು ಕಟ್ಕೊಬಿಡೋದು ಅವಳ ಸುದ್ದಿ ನಮ್ಗೆ ಯಾಕೆ? ನಾವು ಅವಳ ಸುದ್ದಿ ಮಾತಾಡಕ್ಕಿಲ್ಲ ಕಣಮ್ಮ. ಹೋಲಿ ಬಿಡು, ಸಿಕ್ಕಿಲ್ಲ. ಬಾ ಬಾ. ಓ, ಹಿಡ್ ಕಟ್ಟಕವ ಕಟ್ಟಕು ಇಷ್ಟು ಗಾತ್ರೆ ಅದ್ರ ಕುಯ್ಕೊಂಡು ತಿನ್ಕೊಳ್ಳಿವ್ರಿ. ಇದನ್ನು ಕೊಡು ಕಾಸೆ ಕೊಟ್ಟನು. ಅಯ್ಯೋ, ಇಲ್ಲ ಕನಕ, ಅಯ್ಯೋ, ನಮ್ಮ ಅವ್ವ ಆಸೆಗಳೇ ಸಾಮ್ಗೆ ಮಾಡ್ಸ್ಕೊಂಡ್ ತಿನ್ನಕ್ಕೆ ಅನ್ಬಿಟ್ಟು ಗೌರಿ ಹಬ್ಬಕ್ಕೆ ಮಾಡ್ಕೊಳಕ, ಗೌರಿ ಹಬ್ಬ ವರ್ಷದೊಳಗೆ ಮಾಡ್ಕೊಳದ ಅನ್ಬಿಟ್ಟು ಒಂದ್ 3 ಕೆಜಿನೇ ಬಾಟ್ ಬೀಳ್ತದೆ ಕತ್ತ ಕೊಚ್ಚ ಕಟ್ಟಕ್ ತಿನ್ನಿವ್ರಂತೆ. ಅದಕ್ಕೆ ನಮ್ಮ ಅಕ್ಕ ನಮ್ಮ ಬಾವನ್ಗೆಲ್ಲವ ಹೇಳದ ಅನ್ಕೊಂಡಿವ್ನಿ, ಹಬ್ಬಕ್ಕೆ ಬರ್ತಾರಲ್ಲ ಮಾಡಿ ಇಕ್ಕದ ಅಂತ. ಆಯ್ತದೆ ಆಯ್ತದೆ. ಎಲ್ಲಿ ಕಟ್ಟಕಿ? ಇಲ್ಲೇ ಬಾಕ್ಲಲ್ಲಿ ಬಿಟ್ಕೋತೀವಿ, ರಾತ್ರಿ ಹೊತ್ತು ತಗೊಂಡು ಕೌಚಾಕತ್ತೀವಿ. ಯಾರು ಮುರ್ಕೊಂಡ್ರೆ ಏನ್ ಮಾಡೋದು? ಹಂಗೆ ಮಾಡಿ ಒಂದ್ ಎರಡು ಮೂರು ಕೋಳಿನೇ ಮುರ್ಕೊಂಡ್ರು ಕನಕ ಗತ್ ಕಟ್ ಮುಂಡಾರು ಅವ್ರು ಬಾಯ್ ಮುಣಾಕ ಅವ್ರು ಬರ್ಬಾರ್ ಬಂದೋಗ. ಅಯ್ಯೋ ಕದಿತಾರೆ ಕಣ, ಕದಿತಾರೆ. ಇನ್ನೇನವ, ಬಾ ರೊಟ್ಟಿ ತಿನ್ನುವೆ ಉಪಯೋಗಕಾರದಲ್ಲಿ. ಬೇಡ ಕಣಮ್ಮ, ನನ್ನ ಸೊಸೆ ಒಂದ್ ಹೆಸ್ರು ಮಾಡಿ ಇಟ್ಟು ಮಾಡಿದ್ಲು, ಉಂಡ್ಬಿಟ್ಟು ಬಂದೆ. ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಅವ್ವ. ಹ್ಞೂ, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ. ಏನಿಲ್ಲ ಕಣಮ್ಮ, ಎಲ್ಲ 12 20 ಅವಳಿಗೆ ವಹಿಸ್ಬಿಟ್ಟಿನಿ. ಎಲ್ಲ ಬಂಗಾರ ಮನೆಯೊಳಗೆ ಎಲ್ಲರೂ ಮಾಡ್ಕೊ ಹೋಯ್ತಾಳೆ. ಕೆರೆಗೆ ಒಂದಕ್ಕೆ ಮಾತ್ರ ಕಳ್ಸಕ್ಕಿಲ್ಲ ನಾನು. ಬೇಡ ಬೇಡ, ಕೆರೆಗಿರ ಕಳ್ಸಕ್ ಹೋಗ್ಬೇಡ ನೀನು. ನಿಮ್ಮ ಕೆರೆಗೂ ಹಾಗೆ ಬರಕ್ಕಿಲ್ವಂತಲ್ಲ. ಯಾಕಮ್ಮ, ಯಾಕಂಗಂದಿಯೇ? ಅಯ್ಯೋ, ನಿನ್ ಗಣ್ಣೆ ಮರಿಯಣಂಗ ಅಂತಿತ್ತಲ್ಲವ್ವ. ಆಸಕ್ ನೀನ್ ಕೆರೆಗೆ ಹೋಗಿದಾಗ ಬಟ್ಟೆ ಒಗೆಯಕ್ಕೆ ಓಡೋಗಿದಿ ಅನ್ಕೊಂಡು ಏನಿಲ್ಲ ಮರಿಯಣ, ಕೆರೆಗೆ ಹೋಗಿ ಓಡೋಗಿದ್ಲು ನಾನು ಇರ್ತೀನಿ ಅಂತ. ಅವನೇನೋ ಹುಚ್ಚು ಬಂದದ ಅವ್ನಿಗೆ, ತಲೆ ಕೆಟ್ಟದ ಅದಕ್ಕೆ ಬೊಗಳ್ತಾನೆ ಕಣಮ್ಮ. ನಾನಂತ ಹೆಂಗ್ ಸರ್ ನಿನ್ಗೆ ಗೊತ್ತಿಲ್ವಾ? ಅದ್ನೇ ಅನ್ಕೊಂಡೆ ಕಣವ್ವ, ಪಾಪ ಕಾಳಿ ಆ ಪಾಟಿ ಒಳ್ಳೆವಳು, ಅವಳೆ ಹೆಂಗ್ ಓಡೋದಳು ಅಂತ. ನೋಡ್ತೀವ ಮಕ್ಕ, ಹಿಂಗೆ ನನ್ನ ಮಾನ ಮರ್ವದಿಯ ತಗ್ಗಿ ತಕೊಂತಾನೆ. ಯಾರೊಬ್ರು ಯಾರೊಬ್ರು ಕೆರೆ ತಕೋಬೇಡ ಕೆರೆ ತಕೋಬೇಡ ಅಂತಾರೆ. ಅಯ್ಯೋ ಸುಮ್ಕಿರಿ, ಈ ವಯಸ್ಸಲ್ಲಿ ಹೊಡೈತಿದ್ದೆ ನಾನು. ನೋಡಕ ಹೆಂಗ್ ಮಾತಾಡೋರು? ಅಯ್ಯೋ ಮಾತಾಡೋರು ಹೆಂಗಿದ್ರು ಮಾತಾಡ್ತಾರೆ, ಸುಮ್ಕಿರಾಕ ತಲೆಗೆಡ್ಸ್ಕೊಬೇಡ. ಆದ್ರೂ ಅದೇನಂತ ಮಾತಾಡೋರು ಗೊತ್ತಿಲ್ಲ, ಗುರಿ ಇಲ್ದಾನೆ ಅದ್ ಹೆಂಗ ಇನ್ನೊಬ್ರ ಬಗ್ಗೆ ಹೆಂಗ್ ಮಾತಾಡೋದು? ಹೆಂಗ್ ಶಿವಮಕ್ಕ ಮಾತಾಡ್ಬೋದಾ ಇವರು? ಅಯ್ಯಪ್ಪ ದೇವ್ರೇ ಭಗವಂತ, ಹಾ ನನ್ನ ಮಗನಿಗೂ ಬುದ್ಧಿಲ್ಲ, ನನ್ನ ಗಂಡನ್ಗೆ ಕಿತ್ತೋದು ನನ್ನ ಮಗನ್ಗೆ ಏನೇನೋ ಹೇಳ್ಕೊಂತಿರ್ತಾನೆ. ಜನಗಳು ಅದನ್ನ ಕಟ್ಕೊಂಡು ನಿಜ ಅನ್ಕೋತಾರೆ. ನಿಜ ಅನ್ಕೊಳ್ಳಿ, ನಾನು ಎಂತ ಸತ್ವಂತೆ ಅಂತ ಭಗವಂತನ ಗೊತ್ತು, ಅವ್ನು ಗೊತ್ತಾರ ಸಾಕು. ಜನ ಮೆಚ್ಚಸಕ್ಕದ, ಜನಗಳು ನನ್ನ ಮೆಚ್ಚಸಕ್ಕಾಕಿಲ್ಲ, ದೇವ್ರ ಮೆಚ್ಚ ಇರ್ಬೇಕು ಅಷ್ಟೇ. ಇನ್ನೇನಕ್ಕ, ಹೋಗಿ ಹೋಗಿ ಕಟ್ಟಕ್ ಹೋಗಿ ಕೋಳಿ ತಗೊಂಡೋಗಿ ಬಕ್ಕ ಬಾ ಹೋಗುವಂತೆ ಹೋಯ್ತೀನಿ, ಕೆಲಸ ಅದೇ. ಬಾ ಹೋಗುವಂತೆ ಕುತ್ಕೋ ಬಾ. ಕಾಪಿ ಗೀಪಿ ಕಾಯಿಸ್ಕೊಟ್ಟನು, ಕಾಯಿಸಿಯಾ? ಕಾಯಿಸೋಗ್ ಮತ್ತೆ ಒಂಚೂರು. ಇನ್ನೇನಮ್ಮ, ಓದಿ ಹಬ್ಬಕ್ಕೆ ಊರಿಗೆ? ಅಯ್ಯೋ ಯಾಕೆ ಹೋಗನವ್ವ, ಯಾಕೆ ಹೋಗನೆ? ಯಾರು ಕರೆಯಕ್ಕೆ ಬಂದಿದ್ದರು ನನ್ನ ಹಿಡ್ಕೊಂಡು ಎಳೆಯಕ್ಕೆ ಬಂದಿದಾರ, ಬಾ ಬಾ ನೀನು ಬರ್ದೋದಾಯ್ತು ಅಂತ. ಅಯ್ಯೋ ಹೋಗು ಇಲ್ಲಮ್ಮ, ಏನಿಲ್ಲ ಕಂಡ್ಬಿಡು. ಹಂಗಂದ್ರೆ ಅದದ ಇಲ್ಲೇ ಎಷ್ಟು ದಿಸ್ಕಂಟ ಮಗಳು ಜೀವ ತಗೊಂಡು ಇಲ್ಲೇ ಇದೆಯಮ್ಮ? ಅಯ್ಯೋ ಅವ್ವ, ಇನ್ನೇನು ಮಾಡನೆ? ಅವ್ರು ಬಾವ್ಸಕ್ಕಿಲ್ಲ, ಒಂದು ಉಣ್ಣಕ್ಕೆ ಕಿಕ್ಕಾಕಿಲ್ಲ, ಒಂದು ತಿನ್ನಕ್ಕೆ ಕಿಕ್ಕಾಕಿಲ್ಲ. ಏಟ್ ಹೊತ್ನಾರು ಜಗಲಿ ಮೇಲೆ ಮನೆ ಕಬೇಕು ಕಣವ, ಒಳಿ ಕೂಡಕ್ಕಿಲ್ಲ. ಅದಕ್ಕೆ ಹೋಗಕ್ಕೆ ಬೇಜಾರು. ನಮ್ಮ ಹೆಣ್ಣು ಹೋಗ್ಬೇಡ, ಏನು ಉಣ್ಬಾರ್ದು ಉಣ್ಕೊಂಡಿಯಾ, ಸುಮ್ಮನಿರು ಅಂದ್ಬಿಟ್ಟನು ಅಂತಾಳೆ. ಅಯ್ಯೋ ನನಗೂ ನೀನು ಹೇಳಂಗೆ ಏಟ್ ದಿಸ್ಕಂಟಿರ ಹೆಣ್ಣಿಗೆ ನೋವು ಕೊಟ್ಕೊಂಡು ಹೋಗದ ಅಂದರು ಎದುರುಕೆ. ಇಷ್ಟು ದಿವಸ ಮಗಳು ಮನೆಗೆ ಬಂದಿದೀಯೇ, ಯಾಕೆ ನಿನ್ನ ಮಗಳು ಓಡ್ಸುದ್ಲ ಈ ಉಣ್ಣಕ್ಕಿಕ್ತಾನೆಯ, ಅದಕ್ಕೆ ನೀನು ಬಂದಿದೀಯಾ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಅವ್ರು ಇಷ್ಟು ಬಂದಂಗೆ ಮಾತಾಡ್ತಾರೆ ಕಣ್ಕಾಳಿ. ಅದನ್ನೇ ಯತ್ನೆ ಮಾಡ್ತೇವ್ನಿ, ಹೆಂಗೆ ಮಾಡೋದು, ಹೋಗೋದ ಬ್ಯಾಡವಾ ಅಂತ. ಪಾಪ ನನ್ನ ಮಗಳಿಗೆ ನನ್ನಿಂದ ಭಾಳ ತೊಂದರೆ. ಏನು ಮಾಡಿಯೇ, ಎಲ್ಲ ನನ್ನ ಹಣೆ ಬರ. ನನ್ನ ಗಂಡು ಮಗ ಸರಿಯಾಗಿದ್ದಿದ್ರೆ ಇವತ್ತು ನನ್ನ ಮಗಳಿಗೆ ತೊಂದರೆ ಇದ್ದಿದ್ದಿಲ್ಲ ನನ್ನಿಂದ. ಏನು ಮಾಡಿಯವ್ವ? ಏ ಕಾ ಮಗ ತಾಕ ಬೈಲ್ ಧಾರ್ವ ಕಟಕ್ ಬೈಲ್ ತಾಕ ಬಂದು ನೋಡಿಲ್ಲ, ಅಲೆ ಹೋಯ್ತಾದೆ. ತತ್ತಿ ತತ್ತಿ ತಡವ, ತಾಕ ಬಾ ತಾಕ ಬವ್ವ ತಾಕ ಬಾ. ಹಂಗೆ ತಾಯಮ್ಮ, ಬಹಳ ಕಷ್ಟ ಕಣವ. ಅಯ್ಯೋ ಸರಿ ಬಿಡಮ್ಮ, ಆಯ್ತು. ಅಲ್ಲ, ಈ ಕೋಳಿ ನೋಡ್ತಾ ಇದ್ರೆ ನನಗೆ ಬಾಯಿನಲ್ಲಿ ನೀರು ಕಿತ್ಕೊತ ಕುಂತದೆ, ಬಾಯಿ ನೀರು ಬತ್ತಾ ಕೂತದೆ. ಅಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಂಡ್ರೆ ಹುಸಿ ಚೆನ್ನಾಗಿರ್ತದೆ. ಮಸಾಲೆ ಏನು ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಸಾರ ಮಾಡಿಬಿಟ್ರೆ ಇಟ್ಟಿಕೊಂಡು ಉಂಡ್ರೆ ಹುಸಿ ಚಂದ ಬಾ.
ಉಣ್ಣಂಗಾಯ್ತದೆ. ಅವಳು ಬೇರೆ ಕೊಡಕ್ಕಿಲ್ಲ ಅಂತವಳೆ. ಹೆಂಗೆ ಮಾಡನೆ? ಹೆಂಗು ಈಚೆ ಕಟ್ಟಾಗಿರ್ತಾರಲ್ಲ, ಕತ್ಕೊಂಡು ಹೊಂಟೈತೀನಿ. ಹೇಳ್ಬೇಡಿ, ಆಮೇಲೆ ಬರ್ತೀನಿ. ಈಗ ಬಂದರೆ ಈಗ ನೋಡ್ಕೊಂಡ್ರು ಆಯ್ಕಿಲ್ಲ. ಈಗೇನು ಕತ್ಕೊಂಡು ಹೋದ್ರೆ ಬಿಟ್ಟಾರ ನನ್ನ? ಇಲ್ಲಿ ಅವಳೆ ಅಮ್ಮ ಅಕ್ಕೆ ಏಟು ಹೊತ್ತಲ್ಲಿ ಕಾಯ್ಕೊಂಡೆ ಕೂತಿರ್ತಾಳೆ. ಏನು ಮಾಡಿರಿ? ಅತ್ತಾಗಿತ್ತಾಗ ಹೋದ್ಮೇಲೆ ಅವಳು ಕತ್ಕೊಂಡೈತೀನಿ. ಸರಿ, ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ. ಏನ್ಲೇ, ಏನಂಗೆ ಗೊಣ ಗೊಣ ಅಂದಿಯೇ? ಏನಿಲ್ಲ ಕಣಮ್ಮ, ಪಾಪ ನಿನ್ನ ಪರಿಸ್ಥಿತಿ ಹಿಂಗೆ ಆಗದಲ್ಲ, ಒಟ್ಟು ಉರಿತದೆ. ಅಯ್ಯೋ ಪಾಪ, ಹೋಗು, ಬಿಸಿಲು ಒಳಗೆ ಮನೆಗೆ ಹೋಗಮ್ಮ, ಹೋಗು. ಏನು ನತ್ತಿ ಸುಡ್ತಾ ಕುಂತದೆ? ಅಯ್ಯೋ, ಬಿಸಿಲಿಗೆ ಮೈ ಒಡ್ಬೇಕು ಕಣವ್ವ. ಬಿಸಿಲಿಗೆ ಮೈ ಒಡ್ಡಿದ್ರೆ, ಸೂರ್ಯನ ಕಿರಣ ಮೈ ಮ್ಯಾಗ ಬಿದ್ದರೆ ಭಾಳ ಒಳ್ಳೇದು. ಮೊಟ್ಟೆ ಕೋಳಿಗಳಂಗೆ ಒಳಗೆ ಕುತ್ಕೊಂಡ್ರೆ ಅದದ. ಅಯ್ಯೋ, ಏನು ಮಾಡಿ, ವಯಸ್ಸಾದ ಕಾಲದಲ್ಲಿ ಎತ್ತಾಗೆ ಜೀವ ಮೈಲಿರೋ ಗಂಟೆ ಹೆಂಗೋ ಕಾಲ ಕಳಿಬೇಕಲ್ಲ ಕಾಳಿ. ಹೋಗೋಗಿ, ಒಂಗಳ ಮನೆಗೆ ಹೋಗೋಗಿ ಕುಂತ್ಕೋ, ಕಾಪಿ ಕಾಯ್ಸಾಕಿ ಅಂತ ಹೋಗೋಳಲ್ಲ. ಇಲ್ಲ ಕತ್ ಹೋಗಮ್ಮ, ಹೋಗಿ ಮನೆಗೆ ಹೋಗಮ್ಮ. ಅವ ಅಕ್ಕ ಶಿವಮ್ಮಕ್ಕ ಎಲ್ಲಿ ಹೋದದು? ಅವಳು ಕ್ಯಾರ ಹೋದಳೇನ ಕಣವ, ಬಟ್ಟೆ ಹಡಕ್ ಮಡ್ಗವಳೆ. ನಾನು ಕೋಳಿ ನೋಡ್ಕೊತೀನಿ ಆಡಲೆ. ಅಯ್ಯೋ, ಇವತ್ತು ಅಲ್ಲೇ ಕಟ್ಟಾಕವಳೆ, ಇತ್ತ ಕಟ್ಟಾಕು ಅಂತ ಹೇಳ್ತೀನಿ. ಸರಿ ಸರಿ ಕಣಮ್ಮ, ಆಯ್ತು, ಹೋಗು. ಬೇಡ ಕತೆ, ಕಾಪಿನೂ ಬೇಡ, ಟೀಯು ಬೇಡ ನನಗೆ. ಹೋಗಿ ಮನೆಗೆ ಹೋಗು ಪಾಪ ಅವ್ನ್ಗಳಿಗೆ. ಅದಕ್ಕವ ನಾವು ಚೆನ್ನಾಗಿ ಮಾಡ್ಬೇಕಿಲ್ವಾ? ಅಲ್ಲೇ ಓಡಾಯ್ತಿದ್ದಿಲ್ಲ ಕಾಪಿನೂ ಕುಡಿದಂಗೆ. ಅಯ್ಯೋ, ನಿನ್ಗೆ ಯಾಕೆ ತೊಂದ್ರೆ ಅಂತ. ಸರಿ ಬಿಡು, ಎಂತ ತೊಂದ್ರೆ ತಕೋ, ಕುಡಿ. ಕೊಡ್ ನಿಮ್ಮ ಒಂಚೂರೆ. ಬೇಡ ಕಣವ, ಈಗ ರೊಟ್ಟಿ ತಿಂದೀವಿ ನೀನು, ನಂಗೆ ಕುಡಿಯಕ್ಕಿಲ್ಲ. ಬೆಳಗ್ಗೆ ಒಂದಪ್ಪ ಸಂದು ಒಂದಪ್ಪ ಕುಡಿದ್ರೆ ಮುಗೀತು. ಇನ್ನು ನಾನು ಕುಡಿಯಕ್ಕಿಲ್ಲ ಕಣ್, ಕುಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.